ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಜಿಲ್ಲಾಡಳಿತದ ವತಿಯಿಂದ ತುಮಕೂರಿನಲ್ಲಿಂದು ಉದ್ಯೋಗ ಮೇಳ ಆಯೋಜಿಸಲಾಗಿತ್ತು. ಮೇಳಕ್ಕೆ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಚಾಲನೆ ನೀಡಿದರು. ತುಮಕೂರು ವಿಶ್ವವಿದ್ಯಾಲಯದ ಕುಲಸಚಿವೆ ನಹಿದಾ ಜಂಜಂ, ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಉಪಸ್ಥಿತರಿದ್ದರು. ಉದ್ಯೋಗ ಮೇಳದಲ್ಲಿ ಐಟಿ, ಬಿಟಿ ಸೇರಿದಂತೆ 50ಕ್ಕೂ ಹೆಚ್ಚು ಕಂಪನಿಗಳು ಭಾಗಿಯಾಗಿದ್ದವು. ತುಮಕೂರು ನಗರ ಹಾಗೂ ಗ್ರಾಮೀಣ ಪ್ರದೇಶದ ಸಾವಿರಾರು ಉದ್ಯೋಗಾಕಾಂಕ್ಷಿಗಳು ತಮ್ಮ ವಿದ್ಯಾರ್ಹತೆಯ ದಾಖಲೆಗಳೊಂದಿಗೆ ಮೇಳದಲ್ಲಿ ಪಾಲ್ಗೊಂಡಿದ್ದರು.
ಇಲ್ಲಿ ತುಂಬ ಕಡೆ ಎಲ್ಲ ರೆಸ್ಯೂಮ್ ಕೊಟ್ಟು
ದೂರದರ್ಶನದೊಂದಿಗೆ ಉದ್ಯೋಗಾಕಾಂಕ್ಷಿಗಳಾದ ಸುಮತಿ, ಜಿಲ್ಲೆಯಲ್ಲಿ ಆಯೋಜಿಸಿರುವ ಮೇಳದಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಯ ಉದ್ಯೋಗ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸ್ಪಂದನ ಬ್ರೈಟ್ ಫ್ಯೂಚರ್ ಇನೋವೇಷನ್ ಇದ್ರಲ್ಲಿ ನಾನು ಅಟೆಂಡ್ ಮಾಡಿದಾಗ ಸಿಗುತ್ತೋ ಇಲ್ವೋ ಅನ್ನೋ ಕನ್ಫ್ಯೂಷನಲ್ಲಿ ಇದ್ದೆ. ಆಮೇಲೆ ಸರ್ ಸೆಲೆಕ್ಟ್ ಮಾಡಿಕೊಂಡ್ರು, HR ಆಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದು ತುಂಬ ಖುಷಿ ಆಗ್ತಿದೆ. ಈ ಕಂಪ್ನಿಲಿ ಇನ್ನೂ ಬೆಳಿಬೇಕಿದೆ, ನಾನು ಇನ್ನೂ ತುಂಬ ವರ್ಕ್ ಮಾಡಬೇಕಿದೆ.
ಈಗ ಇಲ್ಲಿ ಉದ್ಯೋಗ
ಮತ್ತೋರ್ವ ಉದ್ಯೋಗಾಕಾಂಕ್ಷಿ ತ್ರಿವೇಣಿ, ಬಿಇ ಶಿಕ್ಷಣ ಪೂರೈಸಿದ್ದೇನೆ, ಸ್ಪಂದನ ಬ್ರೈಟ್ ಫ್ಯೂಚರ್ ಸಂಸ್ಥೆಯಲ್ಲಿ ಕೆಲಸ ದೊರೆತಿದೆ ಎಂದು ತಿಳಿಸಿದರು.
ಕೆಲಸ ಆಯಿತು, ನಂಗೆ ತುಂಬ ಖುಷಿ ಆಗ್ತಿದೆ. Thank you so much ಎಲ್ರಿಗೂ. ಅದೇ ಆ ಕಂಪ್ನಿ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತಗೋತೀನಿ. ಇದೇ ಥರ ಬೆಳೀತೀನಿ ಕಂಪ್ನೀಲಿ.
ನನ್ನ ಕ್ವಾಲಿಫಿಕೇಷನ್ PU.
ಜ್ಯೋತಿ, ತಾಂತ್ರಿಕ ಕೆಲಸಗಳಿಗೆ ಹೆಚ್ಚು ಅವಕಾಶ ಇದೆ, ಆದ್ಯತೆಯ ಮೇಲೆ ಕಂಪನಿಯನ್ನು ಆಯ್ಕೆ ಮಾಡಿಕೊಳ್ಳುವೆ ಎಂದು ತಿಳಿಸಿದರು.
ಇಲ್ಲಿ ಪಾರ್ಟಿಸಿಪೇಟ್ ಮಾಡೋಣ ಅಂತ ಬಂದಿದ್ದೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಕಂಪ್ನೀಸ್ ಬಂದಿದೆ. ಆಲ್ಮೋಸ್ಟ್ ಒಂದು 50+ ಕಂಪ್ನೀಸ್ ಇತ್ತು. ಆರ್ಗನೈಸೇಷನ್ ತುಂಬ ಚೆನ್ನಾಗಿತ್ತು. ನನಗೆ ಒಂದು 4 ಕಂಪ್ನೀಸಲ್ಲಿ ಕೆಲಸ ಆಯಿತು. ಸೊ HR ಕಡೆಯಿಂದ ಕಾಲ್ ಬರುತ್ತೆ ಅಂತ ಹೇಳಿದ್ದಾರೆ. ಸ್ಟೂಡೆಂಟ್ಸ್ಗೆ ಒಳ್ಳೆ ಆಪರ್ಚುನಿಟಿ. ಅವ್ರು ಯಾವ ಕ್ವಾಲಿಫಿಕೇಷನ್ ಬೇಕೋ ಎಲ್ಲದನ್ನೂ ನೀಟಾಗಿ ಸೆಗ್ರಿಗೇಟ್ ಮಾಡಿ ಅವ್ರು ಏನು ಓದಿದಾರೋ ಅದ್ರ ಮೇಲೆ ಆಪರ್ಚುನಿಟಿ ಚೆನ್ನಾಗಿ ಕೊಟ್ಟಿದ್ದಾರೆ.
ನೀವು ಔಟ್ ಆಫ್ the
ಕುಲಸಚಿವೆ ನಹಿದಾ ಜಂಜಂ, ಕಾಲೇಜುಗಳು ಕೇವಲ ಪಠ್ಯದ ಗಮನ ನೀಡದೆ ಸ್ಪರ್ಧಾತ್ಮಕ ಜಗತ್ತಿಗೆ ತಕ್ಕಂತೆ ಪ್ರಾಯೋಗಿಕ ಶಿಕ್ಷಣ ನೀಡಲು ಗಮನ ನೀಡಬೇಕು ಎಂದು ಕರೆ ನೀಡಿದರು.
ಯಾರಾದರೂ ಇದ್ದಾರೆ ಅಂತಂದ್ರೆ ಅವ್ರಿಗೆ ಏನು ಸ್ಕಿಲ್ ಸೆಟ್ ಅವಶ್ಯಕತೆ ಇದೆ, ಕಂಪ್ನಿ ಏನು ಅವಶ್ಯಕತೆ ಇದೆ ಅದನ್ನ ನೋಡಿ. ಯಾಕೆಂತಂದ್ರೆ ಮಕ್ಕಳು ಕ್ವಾಲಿಫೈ ಆಗ್ತಾ ಇದ್ದಾರೆ, ಬಟ್ ನಾವು ಜಾಬ್ ಯಾಕೆ ಕೊಡ್ತಾ ಇಲ್ಲ ಅಂತಂದ್ರೆ ಜಾಬಲ್ಲಿ ಸ್ಕೇರ್ಸಿಟಿ ಇಲ್ಲ. ಜಾಬ್ ಇದು ತುಂಬಾನೇ ವೇಕೆನ್ಸೀಸ್ ಜಾಸ್ತಿ ಇದೆ, ಬಟ್ ಫಿಲಪ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಆ ಕ್ರೈಟೀರಿಯಾ ಮೀಟ್ ಆಗ್ತಾ ಇಲ್ಲ, ಎಂಪ್ಲಾಯಬಲ್ ಸ್ಕಿಲ್ಸ್ ಕಡಿಮೆ ಆಗ್ತಾ ಇದೆ.
ಈ ಒಂದು ಮೇಲೆ
ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, 50ಕ್ಕೂ ಹೆಚ್ಚು ಕಂಪನಿಗಳು, ಕೈಗಾರಿಕೆಗಳು ಪಾಲ್ಗೊಂಡಿವೆ. ಸಾವಿರಾರು ಮಂದಿ ಯುವಜನರು ಅರ್ಜಿ ನೋಂದಾಯಿಸಿಕೊಂಡಿದ್ದರು. ಸುಮಾರು 1,500 ಮಂದಿಗೆ ಉದ್ಯೋಗ ದೊರೆಯುವ ಸಾಧ್ಯತೆ ಇದೆ ಎಂದು ಮಾಹಿತಿ ನೀಡಿದರು.
ಈಗ ಫಾರ್ಮಸ್ಯೂಟಿಕಲ್ ಕಂಪನೀಸ್ ಇದಾವೆ, IT companies ಇದಾವೆ, ಮತ್ತೆ ಈ ತರ ವೈಲ್ಡ್ ಕ್ರಾಫ್ಟ್ ತರ back, so many companies, so many industries. So ಇದರಲ್ಲಿ ಎಲ್ಲ ನಿಮಗೆ ಆಪರ್ಚುನಿಟೀಸ್ ಇದೆ ಅನ್ನೋ ಒಂದು ಎಕ್ಸ್ಪೋಷರ್ ನಿಮಗೆ ಸಿಗ್ತಾ ಇದೆ. ಮೋರ್ ದೆನ್ ಎನಿಥಿಂಗ್ ನಿಮಗೆ ಎಕ್ಸ್ಪೋಷರ್ ಬಹಳ ಇಂಪಾರ್ಟೆಂಟ್.